Hi friends, welcome back to Chethana R vlogs. ನಾನು ಇವತ್ತು ಯಾವ ರೀತಿ ರಂಗೋಲಿ ಹಾಕಿದ್ದೀನಿ ಅಂತ, ಸಿಂಪಲ್ಲಾಗಿ ಇರೋಂಥ ಚೆನ್ನಾಗಿರೋಂಥ ರಂಗೋಲಿ ಹಾಕಿದ್ದೀನಿ ನಾನಿವತ್ತು. ನಮ್ಮ ಮನೆ ಹತ್ರ ಪಕ್ಷಿಗಳೆಲ್ಲ ಸೌಂಡ್ ಮಾಡ್ತಾ ಇದ್ದಾವೆ. ಇಲ್ಲಿ ಹೊಂಗೆ ಗಿಡದ ಹತ್ರ ಪಕ್ಷಿ ಬಂದು ಕೂತ್ಕೊಂಡು ಟ್ಯೂ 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 ಅಂತ ಹೇಳ್ತಾ ಇದೆ. ನಮ್ಮ ಮನೆ ಮುಂದೆಗಡೆ ಹೊಂಗೆ ಗಿಡ ಹಾಕಿದ್ದೀವಿ. ಇಲ್ಲಿ ಎಲ್ಲ ಎಲೆ ಉದುರ್ತಾ ಇದೆ. ಎಲ್ಲ ಇವಾಗ ಎಲೆ ಉದುರೋ ಕಾಲ ಅಂತೆ, ಎಲ್ಲ ಎಲೆ ಉದುರ್ತಾ ಇದೆ. ನಾವು ಇವಾಗ ಬೇಸಿಗೆ ಕಾಲ ಆಗಿ ಇವಾಗ ಇರೋದ್ರಿಂದ ನಮ್ಮ ಮನೆ ಮುಂದ್ಗಡೆ ಎಲ್ಲ ಬಾದಾಮಿ ಗಿಡ ಹಾಕಿದ್ದೀವಿ. ಒಂದು, ಎರಡು, ಎರಡು ಬಾದಾಮಿ ಗಿಡ ಹಾಕಿದ್ದೀವಿ. ಸೊ ನಮ್ಮ ಅಪ್ಪಂಗೆ ಗಿಡ ಹಾಕ್ಬೇಕಂದ್ರೆ ಇಷ್ಟ, ಅವರೇ ಹಾಕಿರೋದು. ಮುಂಚೆ ಇಲ್ಲಿ ಗಸಗಸೆ ಗಿಡ ಹಾಕಿದ್ವಿ ಎರಡು. ಆವಾಗ ಅದೇನೋ ಕಪ್ಪಡ ಬಂದುಬಿಟ್ಟು ಇಲ್ಲಿ ಎಲ್ಲ ಗಸಗಸೆ ತಿಂದ್ಬಿಟ್ಟು ಗಲೀಜು ಮಾಡಿ ಕಾಂಪೌಂಡ್ ಮೇಲೆಲ್ಲ ಗಲೀಜು ಮಾಡಿ ಹೋಗ್ತಾಯಿತ್ತು. ಅದಕ್ಕೆ ಇವಾಗ ಅದನ್ನು ತೆಗೆಸ್ಬಿಟ್ವಿ JCBನಲ್ಲಿ. ಇವಾಗ ಹೊಂಗೆ ಗಿಡ ಒಂದು ಹಾಕಿದ್ದಾರೆ ನಮ್ಮಪ್ಪ. ನಮ್ಮ ಗುಂಡ ಯಾವಾಗಾದ್ರೂ ಬಂದು ಇಲ್ಲಿ ಕುತ್ಕೊಂಡು ಕುಂಡ್ರಿಸ್ತಿದ್ವಿ ಮುಂಚೆ. ಚಿಕ್ಕವನಿದ್ದಾಗ ನಾನೇ ಎತ್ಕೊಂಬಂದು ಕುಂಡ್ರಿಸ್ತಿದ್ದೆ. ಇವಾಗ ಅವನು ಎತ್ತಕ್ಕಾಗಲ್ಲ ನನ್ನ ಕೈಲಿ. ಅದಕ್ಕೆ ಆ ತಾತ ಯಾವಾಗಾದ್ರೂ ಎತ್ಕೊಂಬಂದು ಕುಂಡ್ರಿಸುತ್ತೆ ಇಲ್ಲಿ. ನಮ್ಮಪ್ಪ ಕಾರು ಮನೆ ಹತ್ರನೇ ಬಿಟ್ಟು ಹೋಗಿದ್ದಾರೆ, ಯಾಕಂದರೆ ಬೈಕಲ್ಲಿ ಹೋಗ್ತಾರೆ ಅವ್ರು, ಕಾರಲ್ಲಿ ಜಾಸ್ತಿ ಹೋಗಲ್ಲ. ಇಲ್ಲೇ ಊರಲ್ಲಿ ಓಡಾಡಿದರೆ ಬೈಕಲ್ಲಿ ಓಡಾಡ್ತಾರೆ. ಔಟ್ಸೈಡ್ ಹೋದರೆ, ಊರಿಂದ ಔಟ್ಸೈಡ್ ಹೋದರೆ, ಶಿರಾಯಿಂದ ಔಟ್ಸೈಡ್ ಹೋದರೆ ಕಾರಲ್ಲಿ ಹೋಗ್ತಾರೆ. ಮತ್ತು ಇನ್ನೊಂದು, ಇಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ಹಾಕಿಟ್ಟಿದ್ದೀವಿ ನಮ್ಮ ಕಾಂಪೌಂಡಲ್ಲಿ. ತುಳಸಿ ಗಿಡ, ನಮ್ಮಮ್ಮಂಗೆ ತುಳಸಿ ಗಿಡ ಅಂದರೆ ತುಂಬ ಇಷ್ಟ. ತುಳಸಿ ಪೂಜೆ ಮಾಡ್ತಾರೆ ಅವರು. ಅದಕ್ಕೆ ಒಂದರಲ್ಲಿ ಬ್ರಹ್ಮ ಕಮಲದ ಗಿಡ ಹಾಕಿದ್ದಾರೆ. ಇನ್ನು ಮೂರು ಪಾಟಲ್ಲಿ ತುಳಸಿ ಗಿಡ ಹಾಕಿದ್ದಾರೆ. ಯಾಕಂದರೆ ಯಾವಾಗಲೂ ಜಾಸ್ತಿ ಗಿಡ ಹಾಕಿಟ್ಟಿರಬೇಕು. ಒಂದೊಂದ್ಸರಿ ಸಮ್ಮರಲ್ಲಿ ಏನಾದ್ರು ಒಣಗೋಗ್ಬಿಟ್ರೆ ಒಳ್ಳೆಯದಲ್ವಂತೆ ಅದು. ಅದಕ್ಕೆ ಅದು ಹಾಕಿದ ಮೇಲೆ ಒಣಗಿಸ್ಬಾರ್ದು ಯಾವುದೇ ಕಾರಣಕ್ಕೂ. ಅದಕ್ಕೆ ನಮ್ಮಮ್ಮ ಅದು ತಂಪಾಗಿರಲಿ ಅಂತ ಅಂದ್ಬಿಟ್ಟು, ಆಮೇಲೆ ಅವು ಎಲ್ಲ ರೀಪ್ರೊಡಕ್ಷನ್ ಆಗ್ತವೆ. ಎರಡು ಫಸ್ಟ್ ಒಂದು ಎರಡು ಹಾಕಿದ್ರು ಗಿಡಗಳು. ಆಮೇಲೆ ಆಮೇಲೆ ಅವು ದೊಡ್ಡವಾಗಿ ಆಗಿ ಅವೆಲ್ಲ ಸಣ್ಣ ಸಣ್ಣ ಗಿಡ ಹುಟ್ಟಿ ಸೈಡಲ್ಲೆಲ್ಲ ಬೀಜ ಸಿಡಿದು ಹುಟ್ಟಿ ಇನ್ನೂ ಜಾಸ್ತಿ ಜಾಸ್ತಿ ಗಿಡ ಆಗಿದ್ದಾವೆ ತುಳಸಿ ಗಿಡಗಳು. ನಾವು ಹಂಗೆ ಬಿಟ್ಟಿದ್ದೀವಿ. ತುಳಸಿ ಗಿಡ ಕೀಳಬಾರ್ದಂತೆ, ಯಾವುದೇ ಕಾರಣಕ್ಕೂ ಕಿತ್ತಾಕಬಾರ್ದು, ಮತ್ತು ಒಣಗಿಸ್ಬಾರ್ದಂತೆ. ಕರ್ಬೇವಿನ ಗಿಡ ಚಿಕ್ಕದೊಂದು ಮರಿ ಹಾಕೈತೆ. ದಾಸವಾಳದ ಗಿಡ, ಇದರಲ್ಲಿ ದಾಸವಾಳದ ಹೂವು ಸಿಕ್ಕಾಪಟ್ಟೆ ಹೂವು ಬಿಡ್ತವೆ. ಒಂದು ಸರಿಗೆ ಒಂದು 7-8 ಹೂವು ಬಿಡ್ತವೆ ನಮಗೆ ಪೂಜೆಗೆ ಆಗುವಷ್ಟು. ಹಂಗೆ ಹೊರ್ಗಡೆನೂ ಹಾಕಿದ್ದೀವಿ ದಾಸವಾಳದ ಗಿಡ, ಕಾಂಪೌಂಡ್ ಹೊರ್ಗಡೆನೂ ಹಾಕಿದ್ದೀವಿ. ಬಟ್ ನಾವು ಜಾಸ್ತಿ ಗಿಡಗಳು ಮುಂಚೆ ಸಿಕ್ಕಾಪಟ್ಟೆ ಗಿಡ ಹಾಕಿದ್ವಿ. ನನ್ನ ಮದುವೆಗೆ ಮುಂಚೆ ಎಷ್ಟಕ್ಕೊಂದು ಗಿಡ ಹಾಕಿದ್ವಿ. ನನ್ನ ಮದುವೆ ಆದಮೇಲೆ ಅಷ್ಟಕ್ಕಷ್ಟೇ ಗಿಡಗಳು ಕಮ್ಮಿ ಆಗಿದ್ದಾವೆ. ದಾಸವಾಳದ ಗಿಡ ಅಂತೂ 3-4 ದಾಸವಾಳದ ಗಿಡ. ಮನೆ ಹೊರಗಡೆ ಯಾವ ಥರ ತೋಟ ಇದೆ ಅಂತ ತೋರಿಸ್ತೀನಿ. ಇದು ಹೊರಗಡೆ ಇರೋ ತೋಟ. ಇದರಲ್ಲಿ ದಾಸವಾಳದ ಗಿಡ ಹಾಕಿದ್ದಾರೆ. ಹೂವು ಎಲ್ಲ ಬೆಳಗ್ಗೆನೆ ಕಿತ್ಬಿಟ್ಟವ್ರೆ, ಇದರಲ್ಲಿ ಯಾವುದು ಹೂವು ಇಲ್ಲ. ಕರ್ಬೇವಿನ ಗಿಡ, ದಾಸವಾಳದ ಗಿಡ, ಆಮೇಲೆ ಗನ್ಬಟ್ಲು ಗಿಡ ಅಂತಾರೆ, ವೈಟ್ ಕಲರ್ ಫ್ಲವರ್ ಬೀರ್ತದೆ, ಚೆನ್ನಾಗಿ ಕಾಣಿಸ್ತೈತೆ ನೋಡೋಕ್ಕೆ. ನಾನು ಇಲ್ಲಿ ಬಂದಿದ್ದೀನಿ ಇವಾಗ, ಚೆನ್ನಾಗಿ ಕಾಣಿಸ್ತದೆ ಇದು ಗನ್ಬಟ್ಲು ಗಿಡ. ಮುಂಚೆ ಇಲ್ಲಿ ಒಂದೆರಡು ಸಸಿ ಹಾಕಿದ್ರು ನಮ್ಮಪ್ಪ, ತೆಂಗಿನ ಸಸಿ ಹಾಕಿದ್ರು. ಸೊ ಅದನ್ನು ಹೊಲ್ದತ್ರ ಇಟ್ಟಿಸಿದ್ದೀವಿ ತಗೊಂಡೋಗಿ. ನಮ್ಮ ಹೊಲ ಆಗಲೇ ವ್ಲಾಗ್ ಮಾಡಿ ತೋರಿಸಿದ್ರೆ ನಿಮಗೆ ನಮ್ಮ ಹೊಲ ಯಾವ ರೀತಿ ಇದೆ ಅಂತ. ದೂರ ತುಂಬ ನಮ್ಮ ಹೊಲ, ಇವಾಗ ಹೊಲ ಹತ್ತ ಹೋಗೋಕ್ಕೆ ಆಗಲ್ಲ, ಅಷ್ಟು ದೂರ ಇರೋದು ನಮ್ಮ ಹೊಲ. ಒಂದು 9 ಕಿಲೋಮೀಟರ್ ಇರೋದು ಇಲ್ಲಿಂದ. ಇದು ನಮ್ಮ ಹೊರಗಡೆ ತೋಟ. ಆದಷ್ಟು ಲಿಮಿಟೇಷನ್ ಮಾಡಿದ್ದೀವಿ ಇವಾಗ, ಜಾಸ್ತಿ ಪ್ಲ್ಯಾಂಟ್ಸ್ ಇಲ್ಲ, ಬರೀ ಒಂದು ಸ್ವಲ್ಪನೇ ಸ್ವಲ್ಪ ದಾಸವಾಳದ ಗಿಡ, ಕನ್ಬಟ್ಲು ಗಿಡ ಅಷ್ಟೇ. ನಾನು ಇಲ್ಲಿ ಕೂಲಾಗಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಔಟ್ಸೈಡ್ ಬಂದು ವ್ಲಾಗ್ ಮಾಡೋಣ ಅಂತ ಬಂದೆ. ಇಲ್ಲಿ ಹೊಂಗೆ ಗಿಡ ಇರೋದ್ರಿಂದ ಇಲ್ಲೊಂದು ಸ್ವಲ್ಪ ಕೂಲಾಗಿರೋದು ಬಿಟ್ಟರೆ ಇನ್ನೆಲ್ಲೂ ಕೂಲಾಗಿಲ್ಲ. ನಮ್ಮ ಮನೆಯಲ್ಲಂತೂ ಫುಲ್ಲು ದಗ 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 ಅಂತ RCC, ಅಷ್ಟು ಹೀಟ್ ಜಾಸ್ತಿ. ಒಂದು ಚಾಪೆ ಹಾಕ್ಬಿಟ್ಟು ಇಲ್ಲಿ ಹೊಂಗೆ ಗಿಡ ನೋಡ್ತಾ ಇಲ್ಲಿ ತಂಪಾಗಿ ಕುತ್ಕೊಳ್ಳೋಣ ಕುತ್ಕೊಂಡಿದ್ದೀನಿ. ಹೊಂಗೆ ಗಿಡ ನೋಡ್ಕೊತ ಇಲ್ಲಿ ಕುತ್ಕೊಂಡಿದ್ದೀವಿ. ಗುಂಡನೂ ಬಂದರೆ ಇಲ್ಲಿ ಆಟ ಆಡ್ತಾ ಕುತ್ಕೊತೀವಿ. ಗುಂಡ ಇವಾಗ ನಿದ್ದೆ ಮಾಡ್ತಾ ಇದ್ದಾನೆ. ಅವ್ನು ಸದ್ಯ ಮಲ್ಕೊಂಡ್ರೆ ಬೆಸ್ಟು. ಅವನು ಆ್ಯಕ್ಚುಲಿ ಮಾರ್ನಿಂಗು 2 ಟೈಮ್ ಮಲ್ಕೊತಾನೆ. ಮಾರ್ನಿಂಗ್ 11 ಓ ಕ್ಲಾಕಿಂದ 1 ಓ ಕ್ಲಾಕ್ವರೆಗೂ ಮಲ್ಕೊತಾನೆ. ಆಮೇಲೆ 6 ಓ ಕ್ಲಾಕ್ ಈವ್ನಿಂಗಿಂದ 8 ಓ ಕ್ಲಾಕ್ವರೆಗೂ ಮಲ್ಕೊತಾನೆ. ಮತ್ತು ನೈಟು 11:30 ಅಷ್ಟೊತ್ತಿಗೆ ಮಲ್ಕೊತಾನೆ.
ಅಲ್ಲಿ ಚಾಪೆ ಹಾಕ್ಬಿಟ್ಟು ಚಾಪೆ ಮೇಲೆ ಕುತ್ಕೊಂಡಿದ್ದೀನಿ. ಇಲ್ಲಿ ತಣ್ಣಗಿದೆ ಹೊಂಗೆ ಗಿಡ ಅಡೀಲಿ ಅಂತ ಅಂದ್ಬಿಟ್ಟು ಇಲ್ಲೇ ಕುತ್ಕೊಂಡಿದ್ದೀನಿ ವ್ಲಾಗ್ ಮಾಡ್ತಾ. ನಮ್ಮ ಗುಂಡನೂ ಇಲ್ಲೇ ಬಂದು ಆಟ ಆಡ್ತಾ ಇರ್ತಾನೆ. ಯಾಕಂದರೆ ಒಳಗಡೆ ಹೀಟು ಜಾಸ್ತಿ ಧಗೆ ಇದ್ದರೆ ಇಲ್ಲಿ ಬಂದು ಕುತ್ಕೊಳಕ್ಕೆ ಚೆನ್ನಾಗಿ ಒಳ್ಳೆ AC ಇದ್ದಂಗೆ ಇರ್ತೈತೆ. ಇಲ್ಲೆಲ್ಲ ಹೊಂಗೆ ಗಿಡ, ಗಸಗಸೆ ಗಿಡ ಎಲ್ಲ ಇರೋದ್ರಿಂದ ಇಲ್ಲಿ ಒಳ್ಳೆ ತುಂಬ ತಂಪಾಗಿ ಚೆನ್ನಾಗಿರುತ್ತೆ. ಕೂಲಾಗಿದ್ದರೆ ಚೆನ್ನಾಗಿರುತ್ತೆ. ಒಳ್ಳೆ ಚಪ್ಪರ ಹಾಕ್ದಂಗೈತೆ ಮನೆ ಮುಂದೆ ಗೇಟ್ ಬಾಗಿಲಿಗೆ. ಹಂಗಾಗಿ ನಾನು ಇಲ್ಲಿ ಬಂದು ಕುತ್ಕೊಂಡಿದ್ದೀನಿ. ನಮ್ಮ ಮನೆ ಮುಂದೆಗಡೆ ಕೂಲ್ ಕೂಲ್ ಕ್ಲೈಮೇಟ್ ಹೇಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ನಾವು ಹಾಕೋ ಎಲ್ಲ ವಿಡಿಯೋಗಳು ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ರೀಚ್ ಆಗುತ್ತೆ ಅಂತ ಹೇಳ್ತಾ ಟೇಕ್ ಕೇರ್.